ಅರ್ಪಣೆ ಮಾಡಲಿಕ್ಕಿದೆ. ಹಾಗೆ ಅರ್ಪಣೆ ಮಾಡಬೇಕಾದ್ರೆ ಹಿಂದೆ ನಡೆಯುವ ಎಲ್ಲ ಕರ್ಮಗಳು ಯಜ್ಞ ಆಗ್ಬೇಕು. ಯಜ್ಞ ಅಂದ್ರೆ ನಾಲ್ಕು ಇಟ್ಟಿಗೆ ಮಧ್ಯ ಸೌದೆ ಇಟ್ಟು ತುಪ್ಪ ಹಾಕಿ ಹೊಗೆ ಹಾಕೋದು ಯಜ್ಞ ಅಲ್ಲ. ಯಜ್ಞ ಅಂದ್ರೆ ಪೂಜೆ. ಮಾಡುವ ಎಲ್ಲ ಕರ್ಮಗಳು ಭಗವಂತನ ಆರಾಧನಾ ರೂಪವಾಗಿ ಮಾಡಬೇಕು. ಅಲ್ಲ, ಮಾಡೋ ಎಲ್ಲ ಕರ್ಮ ದೇವ್ರ ಪೂಜೆ ಆಗ್ಬೇಕಾದ್ರೆ ಏನ್ ಮಾಡಬೇಕು? ಮೂರೇ ಮೂರು ಕೆಲಸ ರೀ. ಒಂದು ಸಂಕಲ್ಪ, ಇನ್ನೊಂದು ಸ್ಮರಣೆ, ಇನ್ನೊಂದು ಸಮರ್ಪಣೆ. ಯಾವ ಕರ್ಮದ ಮೊದಲು ಸಂಕಲ್ಪ ಇದೆ, ಯಾವ ಕರ್ಮದ ಕೊನೆಯಲ್ಲಿ ಸಮರ್ಪಣೆ ಇದೆ, ಯಾವ ಕರ್ಮದ ನಡುವೆ ದೇವರ ಸ್ಮರಣೆ ಇದೆ, ಅದೆಲ್ಲ ಯಜ್ಞ. ಸಂಕಲ್ಪ ಕರ್ಮ ಪಾವನ, ಮಾಡುವ ಕರ್ಮ ಪಾವಿತ್ರತೆಯನ್ನ ತಂದುಕೊಡುವಂಥದ್ದು ಸಂಕಲ್ಪ. ಸಂಕಲ್ಪ ಅಂದ ತಕ್ಷಣ ಮತ್ತೆ ಆಚಮ್ಯ ಕೇಶವ ಸ್ವ ಅಲ್ಲ. ಸಂಕಲ್ಪ ಅಂದ್ರೆ ಇಷ್ಟೇ, ನಾನು ಮಾಡ್ತಾ ಇಲ್ಲ, ನನ್ನೊಳಗೆ ದೇವರು ನಿಂತು ಮಾಡಿಸ್ತಾ ಇದ್ದಾನೆ ಅನ್ನುವ ಎಚ್ಚರಿಕೆ, ಅವೇರ್ನೆಸ್ ಏನಿದೆಯಲ್ಲ, ಇದು ಸಂಕಲ್ಪ. ಸಮರ್ಪಣೆ, ಭಗವಂತ ಇದು ನಿನ್ನ ಪ್ರೀತಿಗಾಗಿ ಮಾಡ್ತಾ ಇದ್ದೇನೆ, ನಿನ್ನ ಅರ್ಪಣೆಗಾಗಿ ಮಾಡ್ತಾ ಇದ್ದೇನೆ, ನಿನ್ಗೋಸ್ಕರ ಮಾಡ್ತಾ ಇದ್ದೆ. ವಿಷ್ಣು ಪ್ರೇರಣೆಯ ವಿಷ್ಣು ಪ್ರೀತ್ಯರ್ಥಂ, ಇದು ಅರ್ಪಣೆ.